I am God ಅಂತ ಬಂದಾಗ, ಈ ಹಾಡು ಅಂತ ಬಂದಾಗ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು? ಆ ಪ್ರಾಕ್ಟೀಸ್ ಮಾಡಿದ್ದಾಗಿದ್ದು ಎಷ್ಟು ದಿನ ಪ್ರಿ ಡ್ಯಾನ್ಸ್ ಪ್ರಾಕ್ಟೀಸಿಗೆ ತಗೊಂಡ್ರಿ ಅಂತ ಹೇಳಿ.
I think ಒಂದು ಟೂ ತ್ರೀ ಡೇಸ್ ಇರ್ಬೋದು ಡ್ಯಾನ್ಸ್ ಪ್ರಾಕ್ಟೀಸ್ ತೊಗೊಂಡಿದ್ದು. ಯಾಕಂದರೆ ಇಮಿಡಿಯೇಟಾಗಿ ಅವ್ರು ಓಕೆ ಮಾಡಿ ಇಮಿಡಿಯೇಟಾಗಿ ಶೂಟ್ ಮಾಡಿದ್ರು.
ಹ್ಮ್.
ಸೊ ಪ್ರಾಕ್ಟೀಸ್ಗೆ ಸೊ ಪ್ರಾಕ್ಟೀಸ್ ಆಗಿದ್ದು ಇಮಿಡಿಯೇಟಾಗಿಯೇ ಶೂಟೆಲ್ಲ ಸ್ಟಾರ್ಟ್ ಆಯಿತು. ತುಂಬ ಕಡಿಮೆ ಟೈಮ್ ಇತ್ತು ನನಗೆ. ಸೊ I Was thinking ಇನ್ನೂ ಸ್ವಲ್ಪ ಡೇಸ್ ಇದ್ದಿದ್ದರೆ ಇನ್ನೂ ಪ್ರಾಕ್ಟೀಸ್ ಮಾಡ್ಬೋದಿತ್ತೇನೋ ಅಂತ.
hmm.
ಬಟ್ ನಮಗೆ ಕೋ ಮಾಸ್ಟರ್ ಆಗಿರಲಿ ಎಲ್ಲರೂ ಚೆನ್ನಾಗಿ ಹೇಳ್ಕೊಟ್ರು.
ಹ್ಮ್.
ಅಲ್ಲೂ ಕೂಡ ಇವನ್ ಆನ್ the spot ಕೂಡ ಏನಾದರೂ ಎಲ್ಲ ನೀಟಾಗಿ ಕೊರಿಯೋಗ್ರಫಿ ಎಲ್ಲ ಮಾಡಿಕೊಟ್ರು.
ಹ್ಮ್.
So it was easy.
Okay, Bigg Boss ನೋಡ್ತಾ ಇದ್ದೀರಾ? ಯಾಕಂದ್ರೆ ನೀವು ಕೂಡ ಬಿಗ್ ಬಾಸ್ ಸ್ಪರ್ಧಿ.
ಹ್ಞೂ.
ಈ ಬಿಗ್ ಬಾಸ್ ನೋಡೋದು, ಮೊನ್ನೆ ಎಲ್ಲ ಹೊರಗೆ ಬಂದರು ಎಲ್ಲ ಇಡೀ ಟೀಮು, ಅದೆಲ್ಲ ಗಮನಕ್ಕೆ ಬಂತ ನಿಮಗೆ ಅಂತ ಹೇಳಿ?
ಹಾಂ, ಹೌದು, ಹೊರಗೆ ಬಂದರು ಅಂತ ಗೊತ್ತು.
ಹ್ಮ್.
ಬಟ್ ಏನಕ್ಕೆ ಅಂತ ಗೊತ್ತಾಗಿಲ್ಲ ನನಗೆ.
ಹ್ಮ್.
ಆ್ಯಕ್ಚುಲಿ ಕರೆಕ್ಟಾಗಿ ಅಷ್ಟು ಗೊತ್ತಾಗಿಲ್ಲ. ಬಿಗ್ ಬಾಸ್ ನಾನು ಇವಾಗ ಅಲ್ಲಿ ಆಚೆ ಈಚೆ ಎಪಿಸೋಡ್ಸೇ ನೋಡೋಕ್ಕಾಗಿದೆ. ಫುಲ್ ಕಂಪ್ಲೀಟಾಗಿ ಒನ್ ಫ್ಲೆಜ್ ನೋಡೋಕ್ಕಾಗಿಲ್ಲ. ಈಗ ನೆಕ್ಸ್ಟಿಂದ ನೋಡ್ತೀನಿ.
ಸೂಪರ್. ಸಿನಿಮಾ ಅಂತ ಬಂದಾಗ ಆಫ್ the camera ಹೇಳ್ತಾ ಇದ್ರಿ, ಫೆಬ್ರವರಿ ಮೇಲೆ ಫುಲ್ ನಾನು ಕಂಪ್ಲೀಟ್ ಬ್ಯುಸಿ ಆಗಿಬಿಡ್ತೀನಿ, ಎಲ್ಲ ಸ್ಟೋರಿಗಳನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿ.
ಹ್ಞೂ ಹ್ಞೂ.
ಸೊ ಯಾವ್ಯಾವ ಪ್ರಾಜೆಕ್ಟ್ಗೆ ಸೈನ್ ಹಾಕಿದ್ದೀರಾ? ನೀವು ಆ್ಯಕ್ಟ್ ಮಾಡಬೇಕು ಅಂತ ಬಂದರೆ ಈ ಹೇಗಿರಬೇಕು ಕತೆ ಅಂತ ಹೇಳಿ.
ಆ್ಯಕ್ಟ್ ಮಾಡಬೇಕು ಅಂದರೆ ಚೆನ್ನಾಗಿರಬೇಕು ಸ್ಟೋರಿ. ನನಗೆ ಅವ್ರು ಸ್ಟೋರಿ ನರೇಟ್ ಮಾಡಿದಾಗ ನಾನು ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ರೆ ಓಕೆ, ನಂಗೆ ಸ್ಟೋರಿಲಿ ನಂಗೆ ತುಂಬ ಇಷ್ಟ ಆಗುತ್ತೆ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಆಮೇಲೆ ಯೂಶ್ವಲಿ ನಾನು ಡಿಸೆಂಬರ್ ಟೈಮ್ ನಾನು ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ನ್ಯೂ ಇಯರ್ ನಾನು ಟ್ರಾವೆಲ್ ಮಾಡಲೇಬೇಕು, ಸೊ That ಪ್ರತಿ ವರ್ಷ ಟ್ರಾವೆಲಿಂಗಲ್ಲೇ ಇರುತ್ತೆ ಅಂತ.
ಹ್ಮ್.
ಸೊ ಅದಕ್ಕೇ ಎಲ್ಲ ಅವರು ಕೂಡ ಎಲ್ಲ ಸ್ಟೋರಿ ಎಲ್ಲ ಡಿಸೈಡ್ ಮಾಡ್ತಾ ಇದ್ದಾರೆ.
ಹ್ಮ್.
ಅವರು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಸೊ ಫೆಬ್ ಮೇಲೆ ಬ ಫೆಬ್ ಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದಾರೆ. So I was like okay, ಅದೇ ನನಗೂ ಬೇಕಾಗಿದ್ದದ್ದು.
ಹ್ಮ್. ಹ್ಮ್.
ಸ್ಟೋರಿ ಅಂತ ಬಂದಾಗ ನನಗೆ ಯಾರು ನನ್ನ ನನ್ನ ಕ್ಯಾರೆಕ್ಟರ್ಗೆ ಯಾವ್ದು ಜಾಸ್ತಿ ಇಂಪಾರ್ಟೆನ್ಸ್ ಇರುತ್ತೆ, ಓಕೆ ಈ ಇದಿರಲೇಬೇಕಿತ್ತು ಸ್ಟೋರಿ ಲೈನಲ್ಲಿ, ಆ ಥರ ಇದ್ದರೆ ನಂಗೆ ತುಂಬ ಖುಷಿ ಆಗುತ್ತೆ ಮಾಡೋಕ್ಕೆ.
ಹ್ಮ್. ಓಕೆ, ಅಂದರೆ ಈಗ ನೀವು ಸ್ಟೋರಿ ಏನಾದ್ರು ಕೇಳುವಾಗ, ಈಗ ನೀವು ಆಯ್ತು I am god song ಸಾಂಗ್ಗೆ dance ಮಾಡೋದಕ್ಕೆ ಒಪ್ಕೊಂಡಾಗ ನೀವು ಒಬ್ಬರೇ ಕೇಳ್ತೀರಾ ಅಥವಾ ಅಮ್ಮ ಅಥವಾ ಅಪ್ಪನೂ ಕೂತ್ಕೊಳ್ತಾರಾ? ಅವ್ರ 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 ಪರ್ಮಿಷನ್ ತಗೊಳ್ತೀರಾ ಹೇಗೆ ಅಂತ ಹೇಳಿ.
ನಮ್ಮ ಮಮ್ಮಿನೂ ಪಪ್ಪನೂ ಕೇಳ್ತೀನಿ.
ಹ್ಮ್.
ಇವಾಗ ಸೊ ಈ ಸಾಂಗ್ ಬಂದಾಗಲೂ ಕೂಡ ಮಮ್ಮಿಗೆ ಕೇಳಿಸಿದೆ, ಯಾಕಂದ್ರೆ ಮಮ್ಮಿ ಮನೇಲೇ ಇದ್ದರು.
ಹ್ಮ್.
ಸೊ I thought ಅವಾಗ ಸಿಚುವೇಶನ್ಗೆ ಸಾಂಗ್ ನನಗೆ ಸೂಟ್ ಆಗುತ್ತೆ ಅಂತ, because that's what everyone ಅವಾಗ ಸ್ವಲ್ಪ ಇದು ಚೆನ್ನಾಗಿದೆ ಅಂತ ಅನಿಸ್ತು. Okay, it was really fun, ಎಲ್ಲರೂ ಇಷ್ಟಪಡ್ತಾರೆ ಅಂತಲೇ ಅನಿಸ್ತು. So I think my mummy ಅಂತೂ ಫಸ್ಟ್ ನನಗಿದೆ ಅನ್ನೋದು, ನಿನಗೆ ಇಷ್ಟ ಆದರೆ ಮಾಡು ಅಂತ.
hmm. ಹ್ಮ್.
Because ಅವ್ರಿಗಂತೂ ಏನೇ ಇದ್ದರೂ ಓಕೆ ನೀನು ಮಾಡು, ಅದು ಮಾಡು, ಇದು ಮಾಡು ಅಂತ ಪೇರೆಂಟ್ಸ್ ಅಲ್ವಾ, ಸಪೋರ್ಟಿವ್ ಆಗಿ ಇದ್ದೇ ಇರ್ತಾರೆ.
ಹ್ಮ್.
ಸೊ ಅವ್ರು ನನಗೆ ಬಿಡ್ತಾರೆ ಆ್ಯಕ್ಚುಲಿ. ಬಟ್ ನಾನು ಕೂಡ ಅವ್ರಿಗೊಂದ್ಸಲ ಹೇಳಿ ಅವ್ರ ಪರ್ಮಿಷನ್ ತೊಗೊಳ್ತೀನಿ.
ಓಕೆ. ನಾನು.